Hi friends, welcome back to my channel. ಕನ್ನಡದ ವ್ಯಾಕರಣ. ಒಂದು, ನಾಮಪದ ನೌನ್. ವ್ಯಕ್ತಿ, ವಸ್ತು, ಸ್ಥಳ, ಭಾವನೆಗಳ ಹೆಸರು. ಉದಾಹರಣೆಗಳು: ಮಗು ಚೈಲ್ಡ್, ಮನೆ ಹೌಸ್, ಬೆಂಗಳೂರು ಬೆಂಗಳೂರು, ಸಂತೋಷ ಹ್ಯಾಪಿನೆಸ್. ಎರಡು, ಸರ್ವನಾಮ ಅಂದರೆ ಪ್ರನೌನ್. ನಾಮಪದದ ಬದಲಿಗೆ ಬರುವ ಪದಕ್ಕೆ ಸರ್ವನಾಮ ಎನ್ನುವರು. ಉದಾಹರಣೆಗಳು: ನಾನು ಐ, ನಾವು ವಿ, ಅವನು ಹಿ, ಅವಳು ಶಿ, ಇದು ಅಥವಾ ಅದು this are that. ಮೂರು, ಕ್ರಿಯಾಪದ ಅಂದರೆ ವರ್ಬ್. ಕ್ರಿಯೆಯನ್ನು ತೋರಿಸುವ ಪದಕ್ಕೆ ಕ್ರಿಯಾಪದ ಎನ್ನುವರು. ಉದಾಹರಣೆಗಳು: ಓಡು ರನ್, ತಿನ್ನು ಈಟ್, ಬರೆಯುವುದು ರೈಟ್, ಮಾತನಾಡು ಸ್ಪೀಕ್. ನಾಲ್ಕು, ಗುಣವಾಚಕ ಅಂದರೆ ಅಡ್ಜೆಕ್ಟಿವ್. ವ್ಯಕ್ತಿಗೆ ಅಥವಾ ವಸ್ತುವಿಗೆ ಗುಣವನ್ನು ಹೇಳುವ ಪದವೇ ಗುಣವಾಚಕ. ಉದಾಹರಣೆಗಳು: ಉತ್ತಮ ವಿದ್ಯಾರ್ಥಿ ಗುಡ್ ಸ್ಟೂಡೆಂಟ್, ಕೆಂಪು ಹೂ ರೆಡ್ ಫ್ಲವರ್, ದೊಡ್ಡ ಮನೆ ಬಿಗ್ ಹೌಸ್. ಐದು, ಕ್ರಿಯಾವಿಶೇಷಣ ಅಡ್ವರ್ಬ್. ಕ್ರಿಯೆಯನ್ನು ರೀತಿಯನ್ನ ತೋರಿಸುವ ಪದವೇ ಕ್ರಿಯಾ ವಿಶೇಷಣ. ಉದಾಹರಣೆಗಳು: ಅವನು ತ್ವರಿತವಾಗಿ ಓಡಿದನು, ಅವಳು ನಿನ್ನೆ ಬಂದಳು, ಮಗು ಬಲು ಚೆನ್ನಾಗಿ ಹಾಡಿತು. ಆರು, ಸಮಾಸ ಪದ ಕಂಜಕ್ಷನ್. ಎರಡು ಪದಗಳು ಅಥವಾ ವಾಕ್ಯಗಳನ್ನು ಸಂಪರ್ಕಿಸುವ ಪದ. ಉದಾಹರಣೆಗಳು: ಮತ್ತು ಆ್ಯಂಡ್, ಆದರೆ ಬಟ್ ಅಥವಾ ಆರ್, ಏಕೆಂದರೆ because. ಏಳು, ಅವ್ಯಯ ಪ್ರಿಪೋಸಿಷನ್ ಆರ್ ಇಂಡಿಕ್ಲೈನೇಬಲ್. ಅರ್ಥ ನೀಡುವ ಆದರೆ ರೂಪ ಬದಲಾಯಿಸದ ಪದಕ್ಕೆ ಅವ್ಯಯ ಎನ್ನುವರು. ಉದಾಹರಣೆಗಳು: ಮಾತ್ರ ಓನ್ಲಿ, ಕೂಡ ಆಲ್ಸೋ, ಹಾಗೂ ಆಸ್ ವೆಲ್ ಆಸ್, ಬೇಗ ಸೂನ್, ಈಗ ನೌ. ಎಂಟು, ಉದ್ಯೋಗಿ ಪದಗಳು ಇಂಟರ್ಜೆಕ್ಷನ್ಸ್. ಭಾವನೆ ತೋರಿಸುವ ಪದಗಳೇ ಉದ್ಯೋಗಿ ಪದಗಳು. ಉದಾಹರಣೆಗಳು: ಅಯ್ಯೋ ಹೋ ನೋ, ವಾ ವಾವ್, ಅಯ್ಯ ಹೇ, ಶಬಾಸ್ ವೆಲ್ ಡನ್. ಒಂಬತ್ತು, ವಿಕಾರಿ ಪದಗಳು ಇನ್ಫ್ಲೆಕ್ಟೆಡ್ ವರ್ಡ್ಸ್. ರೂಪ ಬದಲಿಸುವ ಪದಗಳು. ನಾಮಪದ, ಸರ್ವನಾಮ, ಕ್ರಿಯಾಪದ, ಗುಣವಾಚಕ. ಉದಾಹರಣೆ: ಮಗು ಮಕ್ಕಳು, ಬರೆಯು ಬರೆಯುತ್ತಾನೆ. 10, ಅವಿಕಾರಿ ಪದಗಳು ನಾನ್ ಇನ್ಫ್ಲೆಕ್ಟೆಡ್ ವರ್ಡ್ಸ್. ರೂಪ ಬದಲಾಯಿಸದ ಪದಗಳು ಅವ್ಯಯ ಪದಗಳು. ಉದಾಹರಣೆ: ಈಗ, ಬೇಗ, ಶಭಾಸ್. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ. ಹಾಗೆ ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.